ನಾಗರಿಕರಿಗೆ ಉಪಕಾರದ ಸ್ಮರಣೆನೇ ಇಲ್ಲ, ಎಷ್ಟು ಮಾಡಿದ್ರೂ ಕೂಡ ಅಷ್ಟೇ ಸ್ಮರಣೆ ಇರೋದಿಲ್ಲ, ನೀರಿನ ದರ ಹೆಚ್ಚಳ ಮಾಡ್ತೇವೆ ಅಂತ DK Shivakumar ಅವರು ಮಾತನಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೆ ಜಲಸಂಪನ್ಮೂಲ ಸಚಿವ ನಾಗರಿಕರಿಗೆ ಉಪಕಾರದ ಸ್ಮರಣೆಯೇ ಇಲ್ಲ ಅಂತ ಮಾತನಾಡಿದ್ದಾರೆ. ಎಷ್ಟು ಮಾಡಿದ್ರು ಅಷ್ಟೇ ಸ್ಮರಣೆ ಇರೋದಿಲ್ಲ, ನೆನ್ಸ್ಕೊಳ್ಳೋದಿಲ್ಲ ನಮ್ಮನ್ನ ಅಂತ ಬೈತಾರೆ, ಕಮೆಂಟ್ ಮಾಡ್ತಾರೆ, ಬೈಯಲಿ ಬಿಡಿ ಅಂತ ಹೇಳಿದ್ದಾರೆ. ಮಾಧ್ಯಮದವರು ಕೂಡ ಬೈತಾರೆ, ವಿರೋಧಿಸ್ತಾರೆ. ಯಾರೇ ವಿರೋಧಿಸಿದ್ರು ಕೂಡ ನೀರಿನ ದರವನ್ನ ಹೆಚ್ಚಿಸ್ತೇವೆ ಅಂತ ಹೇಳಿದ್ದಾರೆ DK Shivakumar. ಇವ್ರ ಗಂಟೆ ನೋಬೇಕಾಗಿದೆ ಹೇಳಿ? ಗ್ಯಾರಂಟಿಗಳಿಗೆ ಇವ್ರ ಮನೆಯಿಂದ ಯಾರು ತಂದಾಕ್ತಾ ಇಲ್ಲ. ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗ್ಲಿ ಯಾರು ಇವ್ರ ಮನೆಯಿಂದ ತಂದಾಕ್ತಿಲ್ಲ, ನಮ್ಮ ದುಡ್ಡನ್ನೇ ಕೊಡ್ತಾ ಇರೋದು. ಮತ್ತೆ ಇವಾಗ ಮತ್ತೆ ನಮಗೆ ಬೈತಾ ಇದ್ದಾರೆ, ಇವರಿಗೆ ಸ್ಮರಿಸ್ಕೊಳ್ಳುವಂಥದ್ದಿಲ್ಲ, ಯಾರು ನೆನೆಸ್ಕೊಳ್ಳೋದಿಲ್ಲ ಅಂತ ಎಲ್ಲ ರೇಟನ್ನ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. ಈಗ ನಮ್ಮನ್ನು ಯಾರು ಸ್ಮರಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ನೀರಿನ ದರ ಹೆಚ್ಚಳ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ಎಲ್ಲದನ್ನೂ ಜಾಸ್ತಿ ಮಾಡ್ತಾ ಇರುವಂತ ಕಾಂಗ್ರೆಸ್ನ ಸರ್ಕಾರ ಇದ್ಯಾವ್ದು ಇದೊಂದು ಉಳಿಸ್ಬಿಟ್ಟಿದ್ರು ಅದನ್ನು ಕೂಡ ಈಗ ಜಾಸ್ತಿ ಮಾಡ್ತಾ ಇದ್ದಾರೆ. ಎಲ್ಲ ರೇಟು ಕೂಡ ಈಗ ಆಲ್ರೆಡಿ ಜಾಸ್ತಿ ಆಗ್ತಾನೆ ಇದೆ. ಪೆಟ್ರೋಲ್, ಡೀಸೆಲ್, ಹಾಲಿನ ರೇಟು ನಾವು ಉಳಿದಂತೆ ನೋಡಿದೀವಿ ಯಾವ್ದ್ಯಾವ್ದೆಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ನಿಮಗೂ ಕೂಡ ಗೊತ್ತಿದೆ. ಈಗ ನೀರಿನ ರೇಟನ್ನ ಕೂಡ ಜಾಸ್ತಿ ಮಾಡಲಿಕ್ಕೆ ಮುಂದಾಗ್ತಾ ಇರುವಂಥದ್ದು ಕಾಂಗ್ರೆಸ್ ಗೌರ್ಮೆಂಟ್. ನಾವೆಷ್ಟು ಮಾಡಿದ್ರು ಕೂಡ ನೆನ್ಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇವ್ರು ನೆನ್ಸ್ಕೊಳ್ಬೇಕು ಅನ್ನುವ ಕಾರಣಕ್ಕೋಸ್ಕರ ಮಾಡ್ತಾ ಇದಾರ, ಇವ್ರೇನೋ ಮಾಡಿದ್ರು ಅಂತ ಋಣ ತೀರಿಸ್ಬೇಕು ಅನ್ನುವಂಥದ್ದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಈ ಸರ್ಕಾರ ಎಲ್ಲವನ್ನು ಮಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವ ಆಗುತ್ತೆ ಸಹಜವಾಗಿ. DK Shivakumar ಅವರ ಮಾತು, ಜಲಸಂಪನ್ಮೂಲ ಸಚಿವರು ಮಾತನಾಡಿದ್ದಾರೆ. ಅಂದ್ರೆ ಸದ್ಯದಲ್ಲೇ ನೀರಿನ ದರ ಹೆಚ್ಚಿಸುವಂತ ನಿರ್ಧಾರವನ್ನ ಮಾಡಲಾಗಿದೆ, ಅದು ಈಗ ಗೊತ್ತಾಗ್ತಾ ಇದೆ. DK Shivakumar ಅವರು ಮಾತನಾಡಿದ್ರು. ಮಾತನಾಡಿದಂತಹ ಸಂದರ್ಭದಲ್ಲಿ ನೀರಿನ ದರ ಹೆಚ್ಚಳ ಮಾಡ್ತೇವೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆಲ್ರೆಡಿ ಬಸ್ ಟಿಕೆಟ್ ರೇಟ್ ಅನ್ನ ಕೂಡ ಜಾಸ್ತಿ ಮಾಡ್ಲಾಗ್ತಾ ಇದೆ, ಅದರ ಜೊತೆಗೆ ನೀರಿನ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ. ಕರೆಂಟ್ ಬಿಲ್ ಅಂತೂ ಜಾಸ್ತಿ ಆಗೋಗಿದೆ. ಈಗೇನೋ ಫ್ರೀ ಬರ್ತಾ ಇರ್ಬೋದು, ಎಲ್ಲಾದ್ರೂ ಆ ಗ್ಯಾರಂಟಿ ನಿಂತಾಗ ಆ ಬಿಲ್ ಬಂದಾಗ ನೋಡಬೇಕು, ಬಾಯಿ ಬಡ್ಕೊಳ್ತಾರೆ ಜನ ಮಾತ್ರ. ಯಾಕೆಂದ್ರೆ ಫ್ರೀ ಒಂದ್ ಕಡೆ ಕೊಡ್ತಾ ಆ ಕಡೆ ಆ ಬಿಲ್ ಜಾಸ್ತಿ ಬರ್ತಾ ಇದೆ, ಅದನ್ನ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ.
ರಾಜ್ಯದ ಜನರ ಮೇಲೆ ಮತ್ತೊಂದು ಹೊರೆಯನ್ನ ಏರ್ಲಿಕ್ಕೆ ರೆಡಿಯಾಗಿದೆ ಕಾಂಗ್ರೆಸ್ನ ಸರ್ಕಾರ. ನೀರಿನ ದರವನ್ನ ಹೆಚ್ಚಳ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ.
ಪರವಾಗಿ ನಿಮ್ಮೆಲ್ಲರೂ ಕೂಡ ಅಭಿನಂದಿಸ್ತೇನೆ. ನಾಗರಿಕರು ಬಿಡಿ, ಅವ್ರು ಎಷ್ಟು ಮಾಡಿದ್ರು ಬರೀ ಉಪಯೋಗಿಸ್ಕೊಳ್ಳೋದಷ್ಟೇ, ಅವ್ರೇನು ಉಪಕಾರ ಸ್ಮರಣೆ ಇಟ್ಕೊಳ್ಳೋದಿಲ್ಲ ಅವರೆಲ್ಲ. ನೀರು ಬತ್ತಾ ಬತ್ತು, ಇಲ್ಲ ಇಲ್ವಾ, ಇಲ್ಲ ಅಂದ್ರೆ ಬೈತಾರೆ, ಉಗಿತಾರೆ, ಫೋನ್ ಮಾಡ್ತಾರೆ, ಎಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ಬಿಡ್ತಾರೆ. ಎಷ್ಟು ಕಷ್ಟ ಇದೆ ಅನ್ನೋದು ಅವ್ರಿಗೆಲ್ಲ ಅರಿವಿದೆ. ಬಿಲ್ ಕಟ್ಟೋರು ಕಟ್ತಾರೆ, ಕಟ್ತೇದವ್ರು ಇರ್ತಾರೆ. ನೋಡೋಣ, ನನಗೆ ಮೀಡಿಯಾವರಾರು ಬೈಲಿ, ಯಾರು ಬೈಲಿ, ವಿರೋಧ ಪಾರ್ಟಿಯವರಾರು ಬೈಲಿ, ನಾನಂತೂ ನೀರು ಬೆಲೆ ಏರ್ಸೋನೆ ಇರೋ ವಿಚಾರ ಹೇಳ್ತಾ ಇದ್ದೀನಿ. ಪರವಾಗಿ ನಿಮ್ಮೆಲ್ಲರೂ ಕೂಡ ಅಭಿನಂದಿಸ್ತೇನೆ. ನಾಗರಿಕರು ಬಿಡಿ, ಅವ್ರು ಎಷ್ಟು ಮಾಡಿದ್ರು ಬರೀ ಉಪಯೋಗಿಸ್ಕೊಳ್ಳೋದಷ್ಟೇ, ಅವ್ರೇನು ಉಪಕಾರ ಸ್ಮರಣೆ ಇಟ್ಕೊಳ್ಳೋದಿಲ್ಲ ಅವರೆಲ್ಲ. ನೀರು ಬತ್ತಾ ಬತ್ತು, ಇಲ್ಲ ಇಲ್ವಾ, ಇಲ್ಲ ಅಂದ್ರೆ ಬೈತಾರೆ, ಉಗಿತಾರೆ, ಫೋನ್ ಮಾಡ್ತಾರೆ, ಎಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ಬಿಡ್ತಾರೆ. ಎಷ್ಟು ಕಷ್ಟ ಇದೆ ಅನ್ನೋದು ಅವ್ರಿಗೆಲ್ಲ ಅರಿವಿದೆ. ಬಿಲ್ ಕಟ್ಟೋರು ಕಟ್ತಾರೆ, ಕಟ್ತೇದವ್ರು ಇರ್ತಾರೆ. ನೋಡೋಣ, ನನಗೆ ಮೀಡಿಯಾವರಾರು ಬೈಲಿ, ಯಾರು ಬೈಲಿ, ವಿರೋಧ ಪಾರ್ಟಿಯವರಾರು ಬೈಲಿ, ನಾನಂತೂ ನೀರು ಬೆಲೆ ಏರ್ಸೋನೆ ಇರೋ ವಿಚಾರ ಹೇಳ್ತಾ ಇದ್ದೀನಿ.
ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ಗ್ಯಾರಂಟಿಗಳನ್ನ ಸರಿದೂಗಿಸುವಂತ ನಿಟ್ಟಿನಲ್ಲಿ ಹರಸಾಹಸ ಪಡ್ತಾ ಇರುವಂತದ್ದು ಸಿದ್ದರಾಮಯ್ಯನವರ ಗೌರ್ಮೆಂಟ್, ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರಣೆ. ಈ ಸಂದರ್ಭದಲ್ಲಿ ಎಲ್ಲದರ ರೇಟ್ ಅನ್ನ ಕೂಡ ಜಾಸ್ತಿ ಮಾಡ್ಲಾಗ್ತಾ ಇದೆ. ಇದರ ನೆಕ್ಸ್ಟ್ ಸರದಿ ಅಂದ್ರೆ ನೀರಿಂದು ಅನ್ನುವಂಥದ್ದನ್ನ DK Shivakumar ಅವರು ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ನಾವು ಮಾಡುವಂಥದ್ದು ಯಾವ್ದು ಕೂಡ ನೆನ್ಸ್ಕೊಳ್ಳೋದಿಲ್ಲ ಅನ್ನುವಂಥದ್ದನ್ನ ಕೂಡ ಹೇಗೆ ಹೇಳ್ತಾ ಇದ್ದಾರೆ ಅಂತ. Because ಸಾರ್ವಜನಿಕವಾಗಿ ಈ ಒಂದು ವಿಚಾರಗಳನ್ನ ಅಂದ್ರೆ ಅವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನುವಂಥ ಯಾವುದೇ ಒಂದು ಚಿಂತನೆ ಇಲ್ದಲೆ ದರ ಏರಿಕೆ ಮಾಡಿದಂತ ಸಂದರ್ಭದಲ್ಲಿ ಆ ಸಾರ್ವಜನಿಕರ ಮೇಲೆ ಆಕ್ರೋಶ ವ್ಯಕ್ತಪಡಿಸೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಪೃಥ್ವಿರಾಜ್, ಬಹಳ ಮುಖ್ಯವಾಗಿ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿಗಳು ಕೈ ಹಿಡಿದಿಲ್ಲ. ಸೊ ಹೀಗಾಗಿ ಶಾಸಕರುಗಳು ಗ್ಯಾರಂಟಿಗಳನ್ನ ರದ್ದು ಮಾಡೋದು ಸೂಕ್ತ ಅನ್ನುವಂತ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ DK Shivakumar ಅವರ ಇವತ್ತಿನ ಈ ಒಂದು ನಿರ್ಧಾರ ಅಂದ್ರೆ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಬಿಲ್ ದರವನ್ನ ಹೆಚ್ಚಿಗೆ ಮಾಡುವಂತ ಒಂದು ನಿರ್ಧಾರದ ಬಗ್ಗೆ ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆ ಎಲ್ಲ ಒಂದ್ ಕಡೆಯಾಗಿ ಗ್ಯಾರಂಟಿಗಳನ್ನ ರದ್ದು ಮಾಡುವಂತ ಒಂದು ಪ್ರಕ್ರಿಯೆಗೆ ಎಲ್ಲ ಒಂದ್ ಕಡೆಗೆ ಮುನ್ನುಡಿ ಬರೆಯುತ್ತಾ ಅಂತ. ಯಾಕಂತ ಹೇಳಿದ್ರೆ ಇದು ನೋಡಿ, ಅವರು ವೇದಿಕೆ ಮೇಲ್ಭಾಗವೂ ಕೂಡ ತಮ್ಮ ಭಾಷಣದಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಅಂದ್ರೆ ನಾಗರಿಕರಿಗೆ ಎಷ್ಟೇ ಉಪಕಾರ ಮಾಡಿದ್ರು ಕೂಡ ಉಪಕಾರ ಸ್ಮರಣೆ ಇಲ್ಲ, ಅವರು ನೆನ್ಸ್ಕೊಳೋದಿಲ್ಲ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ರು. ಕಳೆದ 14 ವರ್ಷಗಳಿಂದ ಬೆಂಗಳೂರು ನಗರದಲ್ಲಿ ಕುಡಿಯುವ ನೀರಿನ ದರವನ್ನ ಏರಿಕೆ ಮಾಡ್ತಾ ಇಲ್ಲ. ಮತ್ತೊಂದ್ ಕಡೆಯಾಗಿ ಬೆಂಗಳೂರು ನೀರಿನ ಅಂದ್ರೆ ಜಲಮಂಡಳಿಯು ಕೂಡ ನಷ್ಟದಲ್ಲಿ ನಡೀತಾ ಇದೆ. ಅಲ್ಲಿರ್ತಕ್ಕಂಥ ಸಿಬ್ಬಂದಿಗೆ ಸಂಬಳವನ್ನು ಕೂಡ ಕೊಡೋದಕ್ಕೆ ಆಗ್ತಾ ಇಲ್ಲ. ಕೆಲವರು ಬಿಲ್ ಕಟ್ತಾರೆ, ಕೆಲವರು ಬಿಲ್ ಕಟ್ತಾ ಇಲ್ಲ. ಸೊ ಹೀಗಾಗಿ BWSSB ಅನ್ನು ಉಳಿಸಿಕೊಳ್ಳೋದು ಅನಿವಾರ್ಯ. ಕೆಲವರು ನನಗೆ ಖಾಸಗೀಕರಣ ಮಾಡಿ ಎನ್ನುವಂತ ನಿಟ್ಟಲ್ಲಿ ಪ್ರಸ್ತಾವವನ್ನು ಕೊಟ್ಟರೂ ಕೂಡ ನಾನು ಅದಕ್ಕೆ ಒಪ್ಪಿಲ್ಲ. ಸೊ ಹೀಗಾಗಿ ನಾವು ಜಲಮಂಡಳಿಯನ್ನು ಉಳಿಸ್ಬೇಕು. ಹೀಗಾಗಿ ಯಾರು ವಿರೋಧ ಮಾಡಲಿ, ಮೀಡಿಯಾದವ್ರು ಬೈಲಿ, ಜನರು ಬೈಲಿ, ವಿರೋಧ ಪಕ್ಷದವ್ರು ಬೈಲಿ, ನಾನು ದರವನ್ನ ಏರಿಕೆ ಮಾಡಿಯೇ ತೀರುತ್ತೇನೆ ಅನ್ನುವಂಥ ಒಂದು ಖಡಕ್ ಮಾತು ಹೇಳಿರ್ತಕ್ಕಂಥದ್ದು. ಇದೀಗ ಬೆಂಗಳೂರು ಜನತೆಗೆ ಮತ್ತೊಂದು ಬರೆಯನ್ನು ಹಾಕೋದಕ್ಕೆ ಏನಾದರೂ ಸರ್ಕಾರ ಮುಂದಾಯ್ತಾ ಅನ್ನುವಂಥದ್ದು. ಸೊ ಹೀಗಾಗಿ ಈ ಒಂದು DK Shivakumar ಅವರ ಮಾತನ್ನ ನೋಡೋದಾದ್ರೆ ಎಲ್ಲೊಂದ್ ಕಡೆಗೆ ಇದೀಗ BBMP, ಮತ್ತೊಂದ್ ಕಡೆಗೆ BWSSB ಬೆಂಗಳೂರಿನ ನಗರದ ಜನತೆಗೆ ಕುಡಿಯುವ ನೀರಿನ ಬಿಲ್ ಏರಿಕೆ ಮಾಡೋದ್ರ ಮುಖಾಂತರ ಎಲ್ಲ ಒಂದ್ ಕಡೆಯಾಗಿ ಅವರಿಗೆ ಮತ್ತಷ್ಟು ಬರೆಯನ್ನು ಎಳೆಯೋದಕ್ಕೆ ಮುಂದಾಯ್ತಾ ಅನ್ನುವಂಥ ಒಂದು ಚರ್ಚೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು.
ಓಕೆ, ಧನ್ಯವಾದ ತಿಮ್ಮೇಗೌಡ್ರೆ ನಿಮ್ಮೆಲ್ಲ ಮಾಹಿತಿಗಾಗಿ.
ಪೃಥ್ವಿರಾಜ್.
ಬೆಂಗಳೂರಿನ ಜನರಿಗೆ ಮತ್ತೊಂದು ಶಾಕ್ ಎದುರಾಗುತ್ತೆ. DK Shivakumar ಅವರು ಸುಳಿವನ್ನ ಕೊಟ್ಟಿದ್ದಾರೆ ನೀರಿನ ದರವನ್ನ ಏರಿಕೆ ಮಾಡುವಂತ ನಿಟ್ಟಿನಲ್ಲಿ. ಅದರ ಜೊತೆಗೆ ಅವ್ರು ಮಾತನಾಡ್ಬೇಕಾದ್ರೆ ನೀರಿನ ದರ ಏರಿಕೆ ಮಾಡ್ತೀವಿ ಅಂತ ಹೇಳಿದ್ರೆ ಆಗಿರೋದು, ಅಷ್ಟಕ್ಕೆ ನಿಂತಿದ್ರೆ ಓಕೆ ಇತ್ತು. ಆದ್ರೆ ನಾವು ಮಾಡುವಂತ ಉಪಕಾರವನ್ನ ನೆನೆಸ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ರು DK Shivakumar ಅವರು. ಇವ್ರು ಮಾಡುವಂತ ಉಪಕಾರ ಇವ್ರ ಮನೆಯಿಂದ ಯಾರು ಮಾಡ್ತಾ ಇಲ್ಲ. ಇವ್ರ ಮನೆಯಿಂದ ಒಂದು ರೂಪಾಯಿಯು ಏನ್ ಸಾರ್ವಜನಿಕರಿಗೆ ಏನ್ ಕೊಡ್ತಾ ಇಲ್ಲ ರಾಜ್ಯದ ಜನಕ್ಕೆ. ರಾಜ್ಯದ ಬೊಕ್ಕಸದ ಹಣವನ್ನೇ ಗ್ಯಾರಂಟಿ ರೂಪದಲ್ಲಿ ಕೊಡ್ತಾ ಇರುವಂಥದ್ದು. ನಮ್ಮ ದುಡ್ಡು, ಜನರ ದುಡ್ಡು ಅದು, ಅದನ್ನೇ ಗ್ಯಾರಂಟಿ ಮುಖಾಂತರ ಕೊಡ್ತಾ ಇದ್ದಾರೆ. ಇಲ್ಲಿ ಸೀಟ್ಗಳು ಬರಲಿಲ್ಲ ಅಲ್ವಾ? ಅದರಲ್ಲೂ ಬೆಂಗಳೂರಿನ ವ್ಯಾಪ್ತಿಯಲ್ಲಿ ಇದ್ಬದ್ ಎಲ್ಲ ಸೀಟನ್ನು ಸೋತಿದಾರಲ್ಲ, ಆ ಒಂದು ಅಸಮಾಧಾನ ಇನ್ನೂ ಕೂಡ ಹೊಗೆ ಆಡ್ತಾ ಇದೆ ಅಂತ ಕಾಣಿಸುತ್ತೆ DK Shivakumar ಅವರಿಗೆ.
ಇದಕ್ಕೆ ನಾನು ಇರೋದ್ರಲ್ಲಿ ನೀವೆಲ್ಲ 24 ಅವರ್ಸ್ ಆ 1.5 ತಿಂಗಳು ತಾವು ಕೆಲಸ ಮಾಡಿ ನಮ್ಮ ಸರ್ಕಾರಕ್ಕೆ ಗೌರವನ ತಾವೆಲ್ಲ ಉಳಿಸಿದ್ದೀರಿ. ಸೊ ಅದಕ್ಕೆ ನಾನು ಮುಕ್ತ ಕಂಠದಿಂದ ನಿಮ್ಮೆಲ್ಲರ ಸೇವೆ, ನಾನು ಚೇರ್ಮನ್ರು ಮಾಡಿದ್ರು ಅಂತ ಒಬ್ರಿಗೆ ಹೇಳೋದಿಲ್ಲ. ಕೆಳಗಡೆ ಕೆಟ್ಟ ಕಡೆಯ ಕೊನೆಯ ಲಾಸ್ಟು ಪೈಪ್ ತಿರುಗಿಸೋನು ಇದರಿಂದ ಹಿಡಿದು ನಮ್ಮ ಕಡೆ ಹಳ್ಳಿಗಳ ಕಡೆ ಸೌಡಿ ಅಂತಾರಲ್ಲ, ಎಲ್ಲರೂ ಸರಿ ಪಾಪ ಎಲ್ಲ ಕಷ್ಟಪಟ್ಟು ದುಡಿದು ಮಾಡಿದ್ದಾರೆ. ಇಂಜಿನಿಯರ್ಗಳೆಲ್ಲ ನೀವೆಲ್ಲ ಸೇರಿ ಮಾಡಿದ್ದೀರಿ. ಸೊ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಸರ್ಕಾರದ ಪರವಾಗಿ, ಬೆಂಗಳೂರಿನ ನಾಗರಿಕರ ಪರವಾಗಿ ನಿಮ್ಮೆಲ್ಲರೂ ಕೂಡ ಅಭಿನಂದನೆ. ನಾಗರಿಕರು ಬಿಡಿ, ಅವ್ರು ಎಷ್ಟು ಮಾಡಿದ್ರು ಬರೀ ಉಪಯೋಗಿಸ್ಕೊಳ್ಳೋದಷ್ಟೇ, ಅವ್ರೇನು ಉಪಕಾರ ಸ್ಮರಣೆ ಇಟ್ಕೊಳ್ಳೋದಿಲ್ಲ ಅವರೆಲ್ಲ. ನೀರು ಬತ್ತಾ ಬತ್ತು, ಇಲ್ಲ ಇಲ್ವಾ, ಇಲ್ಲ ಅಂದ್ರೆ ಬೈತಾರೆ, ಉಗಿತಾರೆ, ಫೋನ್ ಮಾಡ್ತಾರೆ, ಎಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ಬಿಡ್ತಾರೆ. ಎಷ್ಟು ಕಷ್ಟ ಇದೆ ಅನ್ನೋದು ಅವ್ರಿಗೆಲ್ಲ ಅರಿವಿದೆ. ಬಿಲ್ ಕಟ್ಟೋರು ಕಟ್ತಾರೆ, ಕಟ್ತೇದವ್ರು ಇರ್ತಾರೆ. ನೋಡೋಣ, ನನಗೆ ಮೀಡಿಯಾವರಾರು ಬೈಲಿ, ಯಾರು ಬೈಲಿ, ವಿರೋಧ ಪಾರ್ಟಿಯವರಾರು ಬೈಲಿ, ನಾನಂತೂ ನೀರು ಬೆಲೆ ಏರ್ಸೋನೆ ಇರೋ ವಿಚಾರ ಹೇಳ್ತಾ ಇದ್ದೀನಿ. ಇಲ್ಲ ಅಂದ್ರೆ ನೀವು ಬದುಕಕ್ಕಾಗಲ್ಲ, ಕಂಪ್ನಿ ಉಳಿಯಲ್ಲ, BWSSB ಉಳಿಯಲ್ಲ. ಇದಕ್ಕೆ ನಾನು ಬದ್ಧನಾಗಿದ್ದೇನೆ. ಚರ್ಚೆ ಮಾಡಲಿ, ಧರಣಿ ಮಾಡಲಿ, ಬೈಲಿ, ಏನ್ ಬೇಕಾದ್ರೂ ಮಾಡಲಿ. ಇರೋದ್ರಲ್ಲಿ ನೀವೆಲ್ಲ.
DK Shivakumar ಅವರ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ದೀರಾ. ಇಲ್ಲಿ ಹೇಳ್ತಾ ಇದ್ರು, ಜನ ಯಾವುದನ್ನು ನೆನ್ಸ್ಕೊಳ್ಳಲ್ಲ, ಉಪಕಾರ ಅನ್ನುವಂಥದ್ದು ಎಷ್ಟೇ ಮಾಡಿದ್ರು ಕೂಡ ನೆನ್ಸ್ಕೊಳ್ಳೋದಿಲ್ಲ ಅವರು ಅನ್ನುವಂಥದ್ರ ಬಗ್ಗೆ ಸಾರ್ವಜನಿಕರ ಬಗ್ಗೆ ಒಂಥರ ಬೇಸರ, ಅಸಮಾಧಾನ ಎರಡು ಕೂಡ ವ್ಯಕ್ತವಾಗ್ತಾ ಇದೆ. ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.